ಹೇಳಿ ಸರ್, ಇದು ಹಿಂದೂ ಮುಸ್ಲಿಂ ಇದ್ರದ್ದು ಮಾಡಿದ್ರು.
ಹೌದು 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 ಸರ್. ಆ್ಯಕ್ಚುಲಿ ಏನಂದರೆ, ಇವಾಗ ಇವಾಗ ನೋಡಿದ್ದೀವಿ, ಎಲ್ಲರೂ ನೋಡ್ತಿದ್ದಾರೆ. ಪ್ರತಿಯೊಬ್ಬ ಆಡಿಯನ್ಸ್ ಕೂಡ ಥಿಯೇಟ್ರಲ್ಲಿ ಇಂದ ಹೊರಗಡೆ ಬರ್ತಿದ್ದಾಗ ಅವ್ರ ಕಣ್ಣು ನೋಡಿದ್ರೆ ನಮ್ಮ ಕಣ್ ತುಂಬ ಬರ್ತಿದೆ ಅಷ್ಟೇ. ಅದೇ, that is the best review. ಏನೇ ಪದಗಳಲ್ಲಿ ನಾವು ವಿವರಿಸಿದ್ರು ಕೂಡ ಆ ಎಮೋಷನ್ಸ್ನ ಕಣ್ಣಲ್ಲಿ ಏನು ಡೆಲಿವರ್ ಮಾಡ್ತಿದ್ದಾರೆ ಅದೇ. ಹಾಗಾಗಿ ಪ್ರತಿಯೊಂದು ಪಾತ್ರವರ್ಗ ನಿಮ್ಗೆಲ್ರಿಗೂ ಮನೆಗೆ ಕರ್ಕೊಂಡು ಹೋಗೋ ರೇಂಜ್ಗೆ ಇಷ್ಟ ಆಗುತ್ತೆ ಪ್ರತಿಯೊಂದು ಪಾತ್ರಗಳು ಕೂಡ. ನೋಡಿ ಇಲ್ಲಿ ರಜಿಯಾ, ಎಷ್ಟು ಕ್ಯೂಟ್ ಅಂತ ಅನ್ಸುತ್ತಲ್ಲ, ಅಷ್ಟು ಅಷ್ಟು ಪ್ರತಿಯೊಂದು ಆ್ಯಕ್ಟ್ರು ಕೂಡ ಹೊಸಬ್ರು ಅಳುಬ್ರು ಅನ್ನೋದಕ್ಕಿಂತ ಅವರ ಶಕ್ತಿ ಮೀರಿ ಅವರ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವೊಂದು ಕ್ರಾಫ್ಟ್ನ ಅತ್ಯದ್ಭುತವಾಗಿ ತಂದಿದ್ದೀವಿ ಇವಾಗ. ಹಾಗೆ ಇವಾಗ ನೀವು ಹೇಳಿದಾಗೆ ಹಿಂದೂ ಮುಸ್ಲಿಂ ಅಂತಂದಾಗ ತುಂಬ ಸೆನ್ಸಿಟಿವ್ ವಿಚಾರ ಒಂದು, ಇದನ್ನು ಮಾಡೋದಕ್ಕೆ ಭಾಳ ಧೈರ್ಯ ಬೇಕು ಹಾಗೆ ಹೀಗೆ ಅಂತ. ಆ ಧೈರ್ಯ ನಾವು ತೋರಿಸಿದ್ದೀವಿ. ದಯವಿಟ್ಟು ಪ್ರೇಕ್ಷಕರು ನೀವು ಥಿಯೇಟ್ರ್ ಕಡೆ ಬರುವಂಥ ಧೈರ್ಯ ಮಾಡಿ.
ಹೀರೋಯಿನ್, ಹೀರೋ ಇಬ್ರು ಹೊಸಬ್ರು, ಯಾವ ತರ
ಹಾಂ, ಹೌದು ಸರ್. ಹೊಸಬ್ರು ಅಳುಬ್ರು ಅಂತ ಅನ್ನೋದಕ್ಕೆ ನೋಡಿ, ಯಾವುದೇ ಸ್ಟಾರ್ ಆಗಿರಲಿ ಮೊದಲನೇ ಸಿನಿಮಾ ಹೊಸಬ್ರೆ, ಮೊದಲನೇ ಸಿನಿಮಾ ಹೊಸಬ್ರೆ ಒಂದು.
ಹೊಸತನಕ್ಕೆ ನೀವು ಇದು ಮಾಡಿದ್ದೀರಾ?
ಇನ್ನೊಂದೇನು ಅಂದರೆ, ಗಟ್ಟಿಯಾದಂಥ ಕತೆ ಮತ್ತು ಗಟ್ಟಿಯಾದಂಥ ನಿರೂಪಣೆ ಇದ್ದಾಗ ಎಲ್ಲ ನಟರು ಇದು ಮಾಡ್ತಾರೆ. ನಿಮಗೆ ರಮೇಶ ಸುನೀತಾ ಅಂತಂದ್ರಿ, ಎಲ್ಲಿ ಗೊತ್ತಿತ್ತು ನಿಮಗೆ ಹೇಳಿ ಮುಂಚೆ? ಆ ಕತೆ ಆ ನಿರೂಪಣೆಯಲ್ಲಿ ಬಂದಿತ್ತಲ್ವಾ? ಹಾಗಾಗಿ ಅದು ಖಂಡಿತ ಇದಾಗುತ್ತೆ. ಎಲ್ಲದಕ್ಕೂ ಅಷ್ಟೇ sir, everything stands on cinema. ಒಂದು ದಯವಿಟ್ಟು ಒಂದು ಕನ್ನಡದಲ್ಲಿ ಒಂದು ಅತ್ಯದ್ಭುತವಾದಂಥ ದೃಶ್ಯ ಕಾವ್ಯ ಬಂದಿದೆ. ಬೇರೆ ಲ್ಯಾಂಗ್ವೇಜಲ್ಲಿ ಅದು ಬಂತು ಇದು ಬಂತು ಅಂತ ಹೇಳ್ತಾ ಇರ್ತೀವಿ, ಅದಾದ ನಂತರ ಹೋಗ್ತಿರ್ತೀವಿ. ಬಟ್ ದಯವಿಟ್ಟು ಬಂದು ಆದಷ್ಟು ಬೇಗ ಸಿನಿಮಾ ಥಿಯೇಟ್ರ್ಗಳಲ್ಲಿ ನಮ್ಮ ಸಿನಿಮಾನ ನೋಡಿ, ಇನ್ನೊಂದು ನಾಲ್ಕೈದು ಜನಕ್ಕೆ ನೀವೇ ಹೇಳ್ತೀರಾ ಅನ್ನೋಂಥ ಕಾನ್ಫಿಡೆನ್ಸ್ ನಮಗಿದೆ.